ಪಿರಿಯಾಪಟ್ಟಣ ತಾಲೂಕಿನ ಮುದ್ದನಹಳ್ಳಿ ಕೊಪ್ಪಲು ಗ್ರಾಮದಲ್ಲಿ ಪದ್ಮತಿ ಚಿಕ್ಕೇಗೌಡರ ಜಮೀನಿನ ಸರ್ವೆ ನಂಬರ್ 83ರ ಜಮೀನಿಗೆ ಆನೆಗಳು ನುಗ್ಗಿ ನೆಟ್ಟಿದ್ದ ತೆಂಗಿನ ಸಸಿಗಳನ್ನು ತಿಂದು ಹಾಗೂ ಭತ್ತದ ಬೆಳೆಯನ್ನ ತುಳಿದು ನಾಶ ಮಾಡಿದೆ. ಅರಣ್ಯ ಇಲಾಖೆಯವರನ್ನ ಬಂದು ಪರಿಶೀಲನೆ ಮಾಡಿ ಪರಿಹಾರ ನೀಡಿ ಎಂದು ಕೇಳಿದ್ರೆ ಅವರು ನಮ್ಮ ಅರಣ್ಯ ಇಲಾಖೆಗೆ ಸೇರಿದ ಜಾಗ, ಹಾಗಾಗಿ ಯಾವುದೇ ಪರಿಹಾರವನ್ನ ನೀಡುವುದಿಲ್ಲ ಎಂದು ಹೇಳುತ್ತಾರೆ. ಹಾಗಾದ್ರೆ ನಮ್ಮ ಜಮೀನಿನ ಬೆಳೆ ನಾಶ ಆದ್ರೆ ನಾವು ಯಾರನ್ನ ಕೇಳಲಿ ಎಂದು ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಮಗೆ ಆನೆಗಳಿಂದ ಆಗುತ್ತಿರುವ ತೊಂದರೆಯನ್ನ ತಡೆಯಬೇಕು, ಇಲ್ಲವಾದರೆ ರೈತರು ಉಗ್ರವಾದ ಹೋರಾಟವನ್ನ ಮಾಡುತ್ತೇವೆ ಎಂದು ಸಂಬಂಧಪಟ್ಟ ಇಲಾಖೆಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಫಾರೆಸ್ಟ್ ಪಕ್ಕದಲ್ಲಿರುವಂಥ ಚಿಕ್ಕೇಗೌಡರು ಮತ್ತು ಪದ್ಮ ಅವರ ಜಮೀನಲ್ಲಿ ಆನೆ ಬಂದು 5:30 6 ಗಂಟೆಗೆ ಬಂದು ಆನೆ ಮೇದರಲ್ಲಿ ಫಾರೆಸ್ಟ್ನವ್ರು ಕೇಳಿದ್ರೆ ಅದು ನಮಗೆ ಸಂಬಂಧ ಇಲ್ಲ, ಇದು ಏನು ಇದು ಇದಕ್ಕೆ ನಮ್ಗೆ ಒಳಪಟ್ಟಿರೋದ್ರಿಂದ ನಮ್ಗೇನು ಪರಿಹಾರ ಕೊಡೋಕೆ ಬರೋಕ್ಕಾಗಿಲ್ಲ ಅಂತ ಫಾರೆಸ್ಟ್ನವ್ರು ಹೇಳ್ತಾರೆ. ಇದಕ್ಕೆ ನಾವು ಯಾರ ಹತ್ರ ಕೇಳಬೇಕು, ಯಾರನ್ನ ಹೇಳಬೇಕು? ಅದಕ್ಕೆ ಉತ್ತರ ನಮ್ಗೆ ಸಿಗಬೇಕು ನೇರವಾಗಿ. ಹಂಗಾರೆ ರೈತರಿಗೆ ಏನು ಅನ್ಯಾಯ ಆಗ್ಬಿಟ್ರೆ ಏನು ಪರಿಹಾರ ಇಲ್ವಾ? ಇವರೇ ಸುಪೀರಿಯರಾ? ನಾವೆಲ್ಲಿ ಯಾರನ್ನ ಕೇಳೋದ? ಇಲ್ಲ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕಾ ನಾವು? ಏನು ಮಾಡ್ಬೇಕು ಹೇಳಿ? ಅವ್ರು ಕೇಳಿದ್ರೆ ನಮ್ಮ ಅವಧಿ ಇದಕ್ಕೆ ನಮ್ಮ ವ್ಯಾಪ್ತಿಗೆ ಸೇರಿಲ್ಲ, ಇದು ನಮ್ಮ ಫಾರೆಸ್ಟ್ಗೆ ಆಗ್ಬಿಡ್ದ ಜಮೀನು ಅಂತ ಅವ್ರು ಹೇಳ್ತಾರೆ. ಇಲ್ಲಿ ಆನೆ ಮೇಯ್ಕೊಂಡ್ರು ಇಲ್ಲ, ಯಾ ನಮ್ಮ ಬಡ್ದಾಕ ಒಬ್ಬ ಹುಲಿ ಹಿಡೀತು, ಆ ಕಷ್ಟ ಸುಖ ನೋಡಲಿಲ್ಲ, ಅದೇನೋ ಅಲ್ಪ ಸ್ವಲ್ಪ ಪರಿಹಾರ ಕೊಟ್ಟು ಅವನ್ನ ಸಮಾಧಾನ ಮಾಡಿ ಬಿಟ್ಬಿಟ್ರು.